ಸ್ನೇಹಿತರೆ, ದಯವಿಟ್ಟು ಯಾರೂ ಕೂಡ ಈ ವಿಡಿಯೋ ಸ್ಕಿಪ್ ಮಾಡಬೇಡಿ. ಒಬ್ಬ ಅನ್ಯಧರ್ಮದ ವ್ಯಕ್ತಿ ಬಂದು ಸುನ್ನಿಗಳು ನಿಜವಾದ ಮುಸ್ಲಿಮರು ಅಲ್ಲ ಎಂಬ ಭಾವನೆಯಲ್ಲಿ ಒಂದು ಕಮೆಂಟ್ ಮಾಡಿದ್ದಾನೆ. ಬನ್ನಿ ಸ್ನೇಹಿತರೆ, ಮೊದಲು ನಾವು ಅವನು ಬರೆದ ಕಮೆಂಟನ್ನು ನೋಡೋಣ, ನಂತರ ಅದಕ್ಕೆ ಬೇಕಾದ ಸಂಕ್ಷಿಪ್ತ ಉತ್ತರ ಕೊಡೋಣ. ನೋಡಿ, ಇದುವೇ ಆಗಿದೆ ಆ ವ್ಯಕ್ತಿಯ ಕಮೆಂಟ್. ಆ ವ್ಯಕ್ತಿ ಬರೆಯುತ್ತಾನೆ, ಉಳ್ಳಾಲ ದರ್ಗಾಕ್ಕೆ ಹೋಗುವವರು ದೇವಸ್ಥಾನಕ್ಕೂ ಹೋಗಬಹುದು. ಇಸ್ಲಾಂನಲ್ಲಿ ಅಲ್ಲಾಹುವನ್ನು ಬಿಟ್ಟು ಬೇರೆ ಯಾರಿಗೂ ತಲೆ ತಗ್ಗಿಸುವುದು ಹರಾಮಂತೆ. ಅಂದ ಮೇಲೂ ಸತ್ತವರ ಸಮಾಧಿ ಮೇಲೆ ಕಲ್ಲು ಹಾಕಿ ಅವರನ್ನು ಪೂಜಿಸುವವರು ಮುಸ್ಲಿಂ ಆಗಿರಲು ಸಾಧ್ಯವಿಲ್ಲ. ಅಂಥವರು ದೇವಸ್ಥಾನಕ್ಕೂ ಹೋಗಬಹುದು. ಇದಾಗಿದೆ ಆ ವ್ಯಕ್ತಿ ಬರೆದ ಕಮೆಂಟ್. ಗೆಳೆಯ, ಇಲ್ಲಿ ಕೇಳು. ಒಬ್ಬ ವ್ಯಕ್ತಿ ಮುಸ್ಲಿಂ ಆಗಬೇಕಾದರೆ ಅವನ ವಿಶ್ವಾಸ ಲಾ ಇಲಾಹ ಇಲ್ಲಲ್ಲಾಹ್ ಎಂದು ಆಗಿರಬೇಕು. ಲಾ ಇಲಾಹ ಇಲ್ಲಲ್ಲಾಹ್ ಎಂಬ ವಿಶ್ವಾಸ ಇಲ್ಲದವನು ಮುಸ್ಲಿಂ ಅಲ್ಲ. ಲಾ ಇಲಾಹ ಇಲ್ಲಲ್ಲಾಹ್ ಎಂಬ ಪದದ ಅರ್ಥ ಅಲ್ಲಾಹನಲ್ಲದೆ ಬೇರೆ ಆರಾಧ್ಯನಿಲ್ಲ, ಅಲ್ಲಾಹನ ಹೊರತು ಖಂಡಿತವಾಗಿಯೂ ಬೇರೆ ಆರಾಧ್ಯನಿಲ್ಲ. ಈ ವಿಶ್ವಾಸ ಇಟ್ಟವನು ಮಾತ್ರ ಮುಸ್ಲಿಂ. ಸರ್ವ ಮುಸ್ಲಿಮರ ವಿಶ್ವಾಸ ಕೂಡ ಇದುವೇ ಆಗಿದೆ, ಲಾ ಇಲಾಹ ಇಲ್ಲಲ್ಲಾಹ್. ಒಬ್ಬ ಮುಸ್ಲಿಂ ಆದ ವ್ಯಕ್ತಿ ಒಂದು ದಿನದಲ್ಲಿ 5 ಬಾರಿ ನಮಾಜ್ ಮಾಡಬೇಕು. ಅದು ಕಡ್ಡಾಯವಾಗಿದೆ, ಮಾಡಲೇಬೇಕು. ಒಟ್ಟು 5 ಬಾರಿ ಕಡ್ಡಾಯವಾದ ನಮಾಜ್ ಮಾಡುವಾಗ ಅದರಲ್ಲಿ 17 ಬಾರಿ ಈ ರೀತಿ ಹೇಳಬೇಕು: ನಿನ್ನನ್ನೇ ನಾವು ಆರಾಧಿಸುತ್ತೇವೆ, ನಿನ್ನಲ್ಲೇ ನಾವು ಸಹಾಯ ಬೇಡುತ್ತೇವೆ. ಒಬ್ಬ ಮುಸ್ಲಿಂ ಅಂತ ಹೇಳುವ ವ್ಯಕ್ತಿ ಒಂದು ದಿನದಲ್ಲಿ 17 ಬಾರಿ ನಮಾಜ್ ಮಾಡುವಾಗ ಇದನ್ನು ಹೇಳುವುದು ಕಡ್ಡಾಯವಾಗಿದೆ. ಈ ರೀತಿಯಾಗಿ ಒಂದು ದಿನದಲ್ಲಿ 17 ಬಾರಿ ಹೇಳದವನು ನೈಜ ಮುಸಲ್ಮಾನನಾಗಲು ಸಾಧ್ಯವಿಲ್ಲ. ಪರಿಶುದ್ಧವಾದ ನಮಾಜನ್ನು ಆರಂಭಿಸುವಾಗ ಫಾತಿಹಾ ಸೂರತ್ತಿನಲ್ಲಿ ಪ್ರತಿಯೊಬ್ಬ ಮುಸಲ್ಮಾನನು ಅಲ್ಲಾಹನೊಂದಿಗೆ ಹೇಳುವ ಕುರ್ಆನಿನ ವಾಕ್ಯವಾಗಿದೆ ಇದು. ಇಯ್ಯಾಕ ನಅಬುದು ವ ಇಯ್ಯಾಕ ನಸ್ತಾಯಿನ್, ನಿನ್ನನ್ನೇ ನಾವು ಆರಾಧಿಸುತ್ತೇವೆ, ನಿನ್ನಲ್ಲೇ ನಾವು ಸಹಾಯ ಬೇಡುತ್ತೇವೆ. ಗೆಳೆಯ, ನೀನು ಹೇಳಿದ್ದು ಇಸ್ಲಾಮಿನಲ್ಲಿ ಅಲ್ಲಾಹನನ್ನು ಬಿಟ್ಟು ಬೇರೆ ಯಾರಿಗೂ ತಲೆ ತಗ್ಗಿಸುವುದು ಹರಾಮ್. ಅದನ್ನೇ ನಾವು ಕೂಡ ಹೇಳುವುದು. ಹೌದು, ಹರಾಮ್. ಅಲ್ಲಾಹನನ್ನು ಬಿಟ್ಟು ಬೇರೆ ಯಾರನ್ನು ಆರಾಧಿಸಬಾರದು. ಅದು ಶಿರ್ಕ್, ಅದು ಹರಾಮ್, ಅದು ನಿಷಿದ್ಧವಾಗಿದೆ. ಒಬ್ಬ ಮುಸಲ್ಮಾನನ ವಿಶ್ವಾಸ ಲಾ ಇಲಾಹ ಇಲ್ಲಲ್ಲಾಹ್, ಅಲ್ಲಾಹನ ಹೊರತು ಖಂಡಿತವಾಗಿಯೂ ಬೇರೆ ಆರಾಧನೆಲ್ಲ. ನಂತರ ನೀನು ಹೇಳಿದ್ದು ಸತ್ತವರ ಸಮಾಧಿ ಮೇಲೆ ಕಲ್ಲು ಹಾಕಿ ಅವರನ್ನು ಪೂಜಿಸುವವರು ಮುಸ್ಲಿಮರು ಆಗಿರಲು ಸಾಧ್ಯವಿಲ್ಲ. ಗೆಳೆಯ, ಸರಿಯಾಗಿ ಕೇಳು. ಮುಸ್ಲಿಮರು ಒಮ್ಮೆಯೂ ಕೂಡ ಯಾವ ಸಮಾಧಿಯನ್ನು ಕೂಡ ಪೂಜಿಸುವುದಿಲ್ಲ, ಆರಾಧಿಸುವುದಿಲ್ಲ. ಆರಾಧನೆ ಅಲ್ಲಾಹನಿಗೆ ಮಾತ್ರವಾಗಿದೆ. ಸಮಾಧಿಗೆ ಪೂಜೆ ಮಾಡುವುದು ಇಸ್ಲಾಂ ಧರ್ಮದಲ್ಲಿ ನಿಷಿದ್ಧವಾಗಿದೆ. ದರ್ಗಾದ ಒಳಗೆ ದೇವರು ಇಲ್ಲ. ಸರಿಯಾಗಿ ಅರ್ಥ ಮಾಡಿಕೊಳ್ಳಿ. ದರ್ಗಾ ಅಂದರೆ ಏನು ಎಂದು ನೀವು ಕಲಿಯಬೇಕು.
ದರ್ಗಾ ಅಂದರೆ ಒಬ್ಬ ಮನುಷ್ಯ ಅಲ್ಲಾಹನನ್ನು ಆರಾಧಿಸುತ್ತಾ ಅಲ್ಲಾಹನ ನಿಷ್ಕಳಂಕ ದಾಸರಾಗಿ ಯಾವುದೇ ತಪ್ಪು ಮಾಡದೆ ಪರಿಶುದ್ಧವಾದ ಇಸ್ಲಾಮಿನ ನಿಯಮವನ್ನು ಶಿಸ್ತುಬದ್ಧಾಗಿ ಪಾಲಿಸಿ ಅಲ್ಲಾಹನ ಇಷ್ಟದಾಸರಾದ ವಲಿ ಎಂಬ ಸ್ಥಾನವನ್ನು ಅಲಂಕರಿಸಿದ ವ್ಯಕ್ತಿಗಳು ಮರಣ ಹೊಂದಿದಾಗ ಅಂತಹ ಮಹಾತ್ಮರನ್ನು ಸಮಾಧಿ ಮಾಡಿದ ಜಾಗವಾಗಿದೆ ದರ್ಗಾ. ದರ್ಗಾದ ಒಳಗೆ ಇರುವುದು ಕೂಡ ಮನುಷ್ಯರ ಸಮಾಧಿಯಾಗಿದೆ. ನಮ್ಮಂತಹ ಮನುಷ್ಯರೇ ಆಗಿದ್ದರೂ ಕೂಡ ನಮ್ಮಂತಹ ಕೇವಲ ಸಾಧಾರಣ ಮನುಷ್ಯರು ಅಲ್ಲ, ಅವರು ಮಹಾತ್ಮರುಗಳು. ಏಕ ಇಲಾಹನಾದ ಅಲ್ಲಾಹನನ್ನು ಮಾತ್ರ ಆರಾಧಿಸುತ್ತಾ, ಅಲ್ಲಾಹನ ಜಪವನ್ನು ನಿರಂತರ ಹೇಳುತ್ತಾ, ಅಲ್ಲಾಹನನ್ನು ಅದಮ್ಯವಾಗಿ ಪ್ರೀತಿಸುತ್ತಾ ಅಲ್ಲಾಹನ ಸಂಪ್ರೀತಿಯನ್ನು ಗಳಿಸಿದಂತಹ ಮಹಾತ್ಮರಾಗಿದ್ದಾರೆ ಅವರು. ದರ್ಗಾದ ಒಳಗೆ ಯಾವ ಮೂರ್ತಿಯೂ ಇಲ್ಲ. ದರ್ಗಾದ ಒಳಗೆ ಮರಣ ಹೊಂದಿದ ಮನುಷ್ಯರಾದ ಮಹಾನ್ ವ್ಯಕ್ತಿಗಳಾದ ಮಹಾತ್ಮರ ಸಮಾಧಿ ಮಾತ್ರವಾಗಿದೆ ಇರುವುದು. ದರ್ಗಾದ ಒಳಗೆ ಮೂರ್ತಿಗಳಿಲ್ಲ. ದರ್ಗಾದ ಒಳಗೆ ಮನುಷ್ಯರನ್ನು ಪೂಜೆ ಮಾಡುತ್ತಿಲ್ಲ. ಮನುಷ್ಯರನ್ನು ಪೂಜೆ ಮಾಡುವುದು, ಮನುಷ್ಯರನ್ನು ಆರಾಧನೆ ಮಾಡುವುದು ಮುಸ್ಲಿಮರಿಗೆ ನಿಷಿದ್ಧವಾಗಿದೆ. ಇಸ್ಲಾಂ ಧರ್ಮದಲ್ಲಿ ಅಲ್ಲಾಹನನ್ನು ಮಾತ್ರ ಆರಾಧಿಸಬೇಕು, ಮನುಷ್ಯರನ್ನು ಆರಾಧಿಸಬಾರದು. ಕಲ್ಲನ್ನು ಮೂರ್ತಿಯನ್ನು ಆರಾಧಿಸಬಾರದು. ಅಲ್ಲಾಹನನ್ನು ಬಿಟ್ಟು ಇತರರನ್ನು ಆರಾಧಿಸುವುದು ಶಿರ್ಕಾಗಿದೆ, ಹರಾಮಾಗಿದೆ, ನಿಷಿದ್ಧವಾಗಿದೆ. ದರ್ಗಾಕ್ಕೆ ಹೋಗುವುದು ಪೂಜೆ ಮಾಡಲು ಅಲ್ಲ. ದರ್ಗಾ ಅಂದರೆ ಮರಣ ಹೊಂದಿದ ಮನುಷ್ಯನ ಸಮಾಧಿ ಮಾತ್ರವಾಗಿದೆ. ಕಬರ್ಸ್ಥಾನ ಸಂದರ್ಶನ ಮಾಡುವುದು ಇಸ್ಲಾಂ ಸಮ್ಮತಿಸಿದಂತಹ ವಿಷಯವಾಗಿದೆ. ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಏನು ಕಲಿಸಿಕೊಟ್ಟಿದ್ದಾರೆ ಅದಾಗಿದೆ ಇಸ್ಲಾಂ. ಕಬರ್ ಸಮಾಧಿಗಳನ್ನು ಸಂದರ್ಶನ ಮಾಡುವುದರ ಕುರಿತು ಪ್ರವಾದಿಯವರ ಒಂದು ಹದೀಸ್ ನೋಡಿ. ಆಯಿಷಾ ರಲಿಯಲ್ಲಾಹು ಅನ್ಹಾರವರಿಂದ ನಿವೇದನೆ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ನನ್ನ ಜೊತೆಯಲ್ಲಿ ಉಳಿದುಕೊಳ್ಳುತ್ತಿದ್ದ ರಾತ್ರಿಯ ಅಂತಿಮ ಜಾವದಲ್ಲಿ ಬಕೀಯ ದಫನ ಭೂಮಿಯನ್ನು ಸಂದರ್ಶಿಸುತ್ತಿದ್ದರು. ಅವರು ಅಲ್ಲಿ ಕುಳಿತುಕೊಂಡು ಹೀಗೆ ಸಲಾಂ ಹೇಳುತ್ತಿದ್ದರು: ಸತ್ಯವಿಶ್ವಾಸಿಗಳ ಭವನದಲ್ಲಿ ವಾಸಿಸುತ್ತಿರುವವರೇ, ಅಲ್ಲಾಹನ ಶಾಂತಿ ಸದಾ ನಿಮ್ಮ ಮೇಲಿರಲಿ. ನಿಮಗೆ ವಾಗ್ದಾನ ನೀಡಲಾದುದು ಬಂದಿದೆ, ಆದರೆ ನಾಳೆ ನಮಗೆ ಅವಧಿ ಕೊಡಲಾಗಿದೆ. ಅಲ್ಲಾಹು ಇಚ್ಛಿಸಿದರೆ ನಾವು ಬಂದು ನಿಮ್ಮನ್ನು ಸೇರಲಿದ್ದೇವೆ. ಓ ಅಲ್ಲಾಹನೇ, ಬಕಿಯುಲ್ ಗರ್ಕದ್ನಲ್ಲಿ ವಾಸಿಸುವವರನ್ನು ನೀನು ಕ್ಷಮಿಸು. ಗೆಳೆಯ, ಇದು ಪ್ರವಾದಿಯಿಂದ ಬಂದಂತಹ ಹದೀಸಾಗಿದೆ. ಮರಣ ಹೊಂದಿದ ಜನರ ಸಮಾಧಿಯನ್ನು ಸಂದರ್ಶನ ಮಾಡುವುದು ನಿಷಿದ್ಧ ಅಲ್ಲ ಎಂದು ಇದರಿಂದ ನಮಗೆ ವ್ಯಕ್ತವಾಗುತ್ತದೆ. ಮನುಷ್ಯನ ಸಮಾಧಿಗೆ ಯಾರೂ ಪೂಜೆ ಮಾಡುವುದಿಲ್ಲ. ಮುಸ್ಲಿಮರು ಅಲ್ಲಾಹನನ್ನು ಮಾತ್ರ ಆರಾಧಿಸುತ್ತಾರೆ. ಗೆಳೆಯ, ನೀನು ಇಸ್ಲಾಂ ಧರ್ಮದ ಕುರಿತು ಚರ್ಚಿಸಬೇಕಾದರೆ ಮೊದಲು ಕುರ್ಆನ್ ಓದಬೇಕು. ಇಲ್ಲದಿದ್ದರೆ ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಹೇಳಿದಂತಹ ಹದೀಸುಗಳನ್ನಾದರೂ ಕಲಿಯಬೇಕು. ಇವೆರಡು ಕಲಿಯದಿದ್ದರೆ ಅಥವಾ ಓದದೆ ಇಸ್ಲಾಮಿನ ಕುರಿತು ಮಾತನಾಡಬೇಡ, ಸುಮ್ಮನಿರುವುದೇ ಒಳ್ಳೆಯದು.
ಮುಸ್ಲಿಮರು ಉಳ್ಳಾಲ ದರ್ಗಾಕ್ಕೆ ಹೋದರು ಅಥವಾ ಮಸೀದಿಯ ಮುಂದೆ ಇರುವ ಕಬ್ರಸ್ಥಾನ, ಮುಸ್ಲಿಮರನ್ನು ಸಮಾಧಿ ಮಾಡಿದ ಜಾಗ, ಅಲ್ಲಿಗೆ ಹೋದರೂ ಮುಸ್ಲಿಮರು ಒಮ್ಮೆಯೂ ಆ ಸಮಾಧಿಯನ್ನು ಪೂಜಿಸುವುದಿಲ್ಲ. ಮುಸ್ಲಿಮರು ಅಲ್ಲಾಹನನ್ನು ಮಾತ್ರ ಆರಾಧಿಸುತ್ತಾರೆ, ಅದು ನೆನಪಿನಲ್ಲಿರಲಿ. ಮುಸ್ಲಿಮರ ವಿಶ್ವಾಸ ಅಲ್ಲಾಹನಲ್ಲದೆ ಅನ್ಯ ಆರಾಧನೆಯಿಲ್ಲ. ಮುಸ್ಲಿಮರು ಸಮಾಧಿಗೆ, ದರ್ಗಾಕ್ಕೆ ಗೌರವ ಕೊಡುವುದು ಮಾತ್ರ, ಆರಾಧಿಸುತ್ತಿಲ್ಲ. ಬಹುಮಾನ ಮಾತ್ರ ಕೊಡ್ತಾರೆ ಹೊರತು ಆರಾಧನೆ ಮಾಡುತ್ತಿಲ್ಲ. ಮುಸ್ಲಿಮರ ವಿಶ್ವಾಸ ಅಲ್ಲಾಹನಲ್ಲದೆ ಅನ್ಯ ಆರಾಧ್ಯನಿಲ್ಲ. ಅದೇ ರೀತಿ ದೇವಸ್ಥಾನಕ್ಕೆ ಹೋಗುವುದು ಮುಸ್ಲಿಮರಿಗೆ ನಿಷಿದ್ಧವಾಗಿದೆ. ಯಾಕೆಂದರೆ ದೇವಸ್ಥಾನದಲ್ಲಿ ಮೂರ್ತಿಯನ್ನು ಪೂಜೆ ಮಾಡುತ್ತಾರೆ. ಮೂರ್ತಿ ಪೂಜೆ ಮಾಡುವುದು ಮುಸ್ಲಿಮರಿಗೆ ನಿಷಿದ್ಧವಾಗಿದೆ.